ನಮಸ್ಕಾರ, ಇಂದು ನಾವು ಕನ್ನಡ ಒಗಟುಗಳ ಬಗ್ಗೆ ಕ್ವಿಜ್ ಮಾಡೋಣ. ನೀವು ಕನ್ನಡ ಪ್ರೇಮಿಗಳಾಗಿದ್ದರೆ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಪ್ರಯತ್ನಿಸಿ. ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ನಮಗೆ ತಿಳಿಸಿ. ಮೊದಲನೇ ಒಗಟು, ಕೈಗಳಿದ್ದರೂ ಚಪ್ಪಾಳೆ ತಟ್ಟಲಾಗುವುದಿಲ್ಲ. ಉತ್ತರ ಆಪ್ಷನ್ ಸಿ ಗಡಿಯಾರ. ಯೌವನದಲ್ಲಿ ಉದ್ದವಾಗಿರುವೆ, ವೃದ್ಧಾಪ್ಯದಲ್ಲಿ ಸಣ್ಣನಾಗುವೆ. ಉತ್ತರ ಆಪ್ಷನ್ ಸಿ ಮೇಣದ ಬತ್ತಿ. ಕುತ್ತಿಗೆ ಉಂಟು ತಲೆಯಿಲ್ಲ, ಆದರೆ ಟೋಪಿಯನ್ನು ಇಡುವೆ. ಉತ್ತರ ಆಪ್ಷನ್ ಎ ಬಾಟಲ್. ತಲೆಯಿದೆ ಬಾಲ ಇದೆ, ಆದರೆ ದೇಹ ಮಾತ್ರ ಇಲ್ಲ. ಉತ್ತರ ಆಪ್ಷನ್ ಬಿ ನಾಣ್ಯ. ಒಂದು ಕಣ್ಣಿದ್ದರೂ ನೋಡಲಾರದು. ಉತ್ತರ ಆಪ್ಷನ್ ಬಿ ಸೂಜಿ. ಒಣಗಿಸಿದಷ್ಟು ಹೆಚ್ಚು ತೇವವಾಗುವುದು. ಉತ್ತರ ಆಪ್ಷನ್ ಎ ಟವಲ್. ಓಡುತ್ತೆ, ಆದರೆ ಎಂದಿಗೂ ನಡೆಯುವುದಿಲ್ಲ. ಉತ್ತರ ಆಪ್ಷನ್ ಎ ನದಿ. ಕೆಳಗೆ ಬರುತ್ತೆ, ಆದರೆ ಮೇಲಕ್ಕೆ ಹೋಗಲ್ಲ. ಉತ್ತರ ಆಪ್ಷನ್ ಸಿ ಮಳೆ. ತುಂಬ ಹಲ್ಲುಗಳಿವೆ, ಆದರೆ ಜಗಿಯಲಾರದು. ಉತ್ತರ ಆಪ್ಷನ್ ಎ ಬಾಚಣಿಗೆ. ತುಂಬ ರಂಧ್ರಗಳಿವೆ, ಆದರೂ ನೀರನ್ನು ಹಿಡಿದುಕೊಳ್ಳುತ್ತದೆ. ಉತ್ತರ ಆಪ್ಷನ್ ಸಿ ಸ್ಪಾಂಜ್. ಕೈಗಳಿವೆ ಕಾಲುಗಳಿಲ್ಲ, ಕುತ್ತಿಗೆ ಇದೆ ತಲೆಯಿಲ್ಲ. ಉತ್ತರ ಆಪ್ಷನ್ ಬಿ ಶರ್ಟ್. ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ.
ಉತ್ತರ ಆಪ್ಷನ್ ಎ ಗಾಳಿ. ಸಿಪ್ಪೆ ತೆಗೆದರೆ ಹೆಸರು ಬದಲಾಗುತ್ತದೆ. ಉತ್ತರ ಆಪ್ಷನ್ ಸಿ ಭತ್ತ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.